ನೀವು ಅದಲ್ದೇನೆ ನಾಯಕ್ ಸಮಾಜದವ್ರನ್ನ ಎತ್ಕಟ್ತಿದ್ರಲ್ಲ ನೀವು. ಸತೀಶ್ ಸತೀಶ್ ಜಾರಕಿಹೊಳಿ ಸಾಹೇಬ್ರು, ಸಿದ್ದರಾಮಯ್ಯ ಸಾಹೇಬ್ರು ಸ್ವಂತ ಅಣ್ಣ ತಮ್ಮದಿರಿಗಿಂತ ಹೆಚ್ಚಾಗಿ ಅವರಿಬ್ರು ರಾಜಕಾರಣವನ್ನ ಕಾಲದಿಂದಲೂ ಮಾಡ್ಕೊಂಡ್ ಬಂದಿದ್ದಾರೆ. ಇವತ್ತು ಕೂಡ ಸತೀಶ್ ಜಾರಕಿಹೊಳಿ ಸಾಹೇಬ್ರು ದೊಡ್ಡ ಮಟ್ಟದ ಶಕ್ತಿಯಾಗಿ ಬೆಳೆದಿದ್ರೆ ಅವ್ರು ಇವತ್ತು ಬರೀ ಒಬ್ರು ರಾಜಕಾರಣಿ ಅಲ್ಲ, ಐಂದ ವರ್ಗದಲ್ಲಿ ಅವರು ಸಿದ್ದರಾಮಯ್ಯನವ್ರ ನಂತರದ ಒಂದು ಶಕ್ತಿ. ಎಸ್ಪೆಷಲಿ ಕೆ ಆರ್ ಕ್ಷೇತ್ರ ಶಾಸಕರಿಗಂತೂ ಅಲ್ಪ ಸ್ವಲ್ಪ ಬುದ್ಧಿನೂ ಇಲ್ಲ. ನನ್ ನಗೆ ಪಾಟ್ಲು ಅನ್ಸ್ಬಿಡ್ತು ಅವ್ರನ್ನ ನೋಡಿದಾಗ. ಆಮೇಲೆ ಕಾರ್ ಹತ್ಕೊಂಡು ಗುಡುಗುಡು ಅಂತ ಓಡ್ಬಿಟ್ರು ಸರ್. ನಂಗೆ ಏನಪ್ಪ ಇದು, ಶಾಸಕರು ಪ್ರಶ್ನೆ ಮಾಡಿದ ತಕ್ಷಣ ಹಿಂಗೆ ಎದುರ್ಕೊಂಡು ನೋಡ್ತಾವ್ರೆ ಅಂತ ಅನಿಸ್ತು. ಅವ್ರಿಗೆ ಉಪ್ಪ ಅಂದ್ರೆ ಪ್ರಖರತೆ ಇಲ್ಲ, ಕೊಡೋ ಹೇಳಿಕೆಗಳಲ್ಲಿ ಕರೆಕ್ಟ್ ಆದ ಮಾಹಿತಿ ಇಲ್ಲ, ತಿಳುವಳಿಕೆ ಇಲ್ಲ. ಸುಮ್ಮನೆ ಏನೋ ಈ ಬಿಜೆಪಿ ಅವ್ರ ಮೇನ್ ಅಜೆಂಡಾ ಏನಂದ್ರೆ ಗುಲ್ಲೆಪ್ಸ್ಬಿಡೋದು. ವಿಡಿಯೋ ಬೈಟ್ ನೋಡಿದಾಗ ಅಲ್ಲಿ ಏನಿತ್ತು ಅಂದ್ರೆ, ಎರಡು ಸಮುದಾಯದ ಮಧ್ಯೆ ಏನು ತಂದಿಕ್ಕುವಂಥ ಕೆಲಸವನ್ನ ಮಾನ್ಯ ಶ್ರೀವತ್ಸ ಅವ್ರ ಹೇಳಿಕೆಯಲ್ಲಿ ನಾನು ಕಾ ನಾನು ಗಮನಿಸಿದೆ. ಮುಖ್ಯವಾಗಿ ನಾಯಕ ಸಮಾಜದವರು ರೊಚ್ಚಿಗೆದ್ದೇಳಬೇಕು, ಅದು ಪ್ರೋಕ್ ಥರ ಇತ್ತು. ಎರಡು ಸಮಾಜದ ಮಧ್ಯೆ ಬಿರುಕು ಮೂಡಿಸಿ ಅದರಿಂದ ಲಾಭ ಪಡೆಯೋ ಉದ್ದೇಶ ಅದ್ರಲ್ಲಿ ಎದ್ದು ಕಾಣ್ತಾ ಇತ್ತು. ಅದರಿಂದ ನನಗೆ ನಾನು ಆನ್ the way ಇದ್ದೆ ಬ್ಯಾಂಗ್ಳೂರಿಂದ. ತಕ್ಷಣ ಅವರು ಸಿದ್ಧಾರ್ಥನಗರ ಡಿಗ್ರಿ ಕಾಲೇಜು ಕುರ್ಬಾರಳ್ಳಿ ಇದ್ದಾರೆ ಅಂತ ಗೊತ್ತಾಯಿತು. ನಾನು ತಕ್ಷಣ ಹೋದೆ ಅದೇ ಕಾಲೇಜ್ ಹತ್ರ. ನಾನು ಹೋಗೋ ಪ್ರಶ್ನೆ ಮಾಡಿದೆ, ಏನು ಸರ್ ಎರಡು ಸಮಾಜದ ಮಧ್ಯೆ ಯಾಕೆ ತಂದಿಕೋ ಅಂದರೆ ಎಸ್ ಟಿ ಬೇಡ ಅಂತ ಏನಾದರೂ ನಿಮ್ಗೆ ಹೇಳಿದಾರಾ ಅಂತ ಕೇಳಿದೆ ನಾನು. ಅವಾಗ ಅವ್ರು ಹೇಳಿದ್ರು, ಏ ನಾನು ನನ್ನ ಇಷ್ಟ ಬಂದಂಗೆ ನಾನು ಹೇಳಿಕೆ ಕೊಡ್ತೀನಿ ಅನ್ನೋ ಒಂದು ಗರ್ವದ ಹೇಳಿಕೆ, ದುರಹಂಕಾರಿ ಥರ ಅವರು ಬಿಹೇವ್ ಮಾಡಿದ್ರು. ನನಗೆ ಮನ್ಸಿಗೆ ಸ್ವಲ್ಪ ಏನಪ್ಪ ಇವರು ನಮ್ಮ ಕ್ಷೇತ್ರ ಶಾಸಕರು ಈ ರೀತಿ ಮಾತಾಡ್ತಾ ಇದ್ದಾರೆ ಅಂತ ಮನ್ಸಿಗೆ ನೋವಾಯಿತು. ತಿರ್ಗಾ ಪ್ರಶ್ನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅವರೊಂದಷ್ಟು ಜನ ಬೆಂಬಲಿಗರು, ಸ್ನೇಹಿತರೊಬ್ರು ಯಾರೋ ವೀಡಿಯೋ ಮಾಡ್ತಾಯಿದ್ರು, ಏಯ್ ವೀಡಿಯೋ ನಿಲ್ಲಿಸೋ ಅಂತ ಗತ್ತಾಗಿ ಸ್ವಲ್ಪ ಎದುರಿಸೋ ನಿಟ್ಟಿನಲ್ಲಿ ಆವಾಜ್ ಹಾಕಿದ್ರು. ಆಗ ನಾನು ಪದೇ ಪದೇ ಪ್ರಶ್ನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆಗ ನಾನು ನೋಡಿದಾಗ ನಗೆ ಪಟ್ಲ ಏನಂದರೆ, ನಾವೇ ಎಷ್ಟಿಗೆ ಸೇರಿಸಿದ್ರು ಅಂತ ಕನ್ಫ್ಯೂಷನಲ್ಲಿ ಹೇಳ್ಬಿಟ್ರು ಅವರು. ಅವ್ರಿಗೆ ಉಪ್ ಅಂದರೆ ಪ್ರಖರತೆ ಇಲ್ಲ, ಕೊಡೋ ಹೇಳಿಕೆಗಳಲ್ಲಿ ಕರೆಕ್ಟಾದ ಮಾಹಿತಿ ಇಲ್ಲ, ತಿಳುವಳಿಕೆ ಇಲ್ಲ. ಸುಮ್ಮನೆ ಏನೋ ಈ ಬಿ ಜೆ ಪಿಯವ್ರ ಮೇಯ್ನ್ ಅಜೆಂಡಾ ಏನಂದರೆ ಗುಲ್ಲೆಪ್ಸ್ಬಿಡೋದು. ನಾವೇನು ಮಾತಾಡ್ತೀವಿ, ನಾವು ಮಾಡೋ ಅಂದರೆ ನಾವು ಇವತ್ತು ಮಾತಾಡಿದ್ದಕ್ಕೆ ನಾಳೆ ನಾವು ಉತ್ತರ ಕೊಡಬೇಕು ಅನ್ನೋ ಒಂದು ಮಿನಿಮಮ್ ಕಾಮನ್ ಸೆನ್ಸ್ ಕೂಡ ಬಿ ಜೆ ಪಿ ಯಾವ ನಾಯಕಂಗೂ ಇಲ್ಲ. ಎಸ್ಪೆಷಲಿ ಕೆ ಆರ್ ಕ್ಷೇತ್ರ ಶಾಸಕರಿಗಂತೂ ಅಲ್ಪ ಸ್ವಲ್ಪ ಬುದ್ಧಿನೂ ಇಲ್ಲ. ನಂಗೆ ನಗೆ ಪಾಟ್ಲು ಅನಿಸ್ಬಿಡ್ತು ಅವ್ರನ್ನ ನೋಡಿದಾಗ. ಆಮೇಲೆ ಕಾರ್ ಹತ್ಕೊಂಡು ಗುಡುಗುಡು ಅಂತ ಓಡ್ಬಿಟ್ರು ಸರ್. ನಂಗೆ ಏನಪ್ಪ ಇದು, ಶಾಸಕರು ಪ್ರಶ್ನೆ ಮಾಡಿದ ತಕ್ಷಣ ಹಿಂಗೆ ಎದುರ್ಕೊಂಡು ನೋಡ್ತಾವ್ರೆ ಅಂತ ಅನ್ನಿಸ್ತು. ಹಂಗೂ ಕೇಳಿದೆ, ನಿಮ್ಮ ಶಾಸಕರಿಗೆ ಹೇಳಿಯಪ್ಪ ಡಿಬೇಟಿಗೆ ಬರಕ್ಕೆ ಬೇಕಾದ್ರೆ ಅಂತಂದೆ. ಹಂಗೆ ಮಾನ್ಯ ಶ್ರೀವತ್ಸ ಸರ್ ಅವರು ಗೊಂದಲ ಸೃಷ್ಟಿಸೋ ಅವಶ್ಯಕತೆ ಇಲ್ಲ, ಎರಡು ಸಮುದಾಯ ಸೋದರತ್ವದಿಂದ ಇಲ್ಲಿ ಬಾಳ್ವೆ ಮಾಡ್ಕೊಂಡು ಹೋಗ್ತಾ ಇದೆ. ಕರ್ನಾಟಕ ಪ್ರಕ್ಷುಬ್ಧವಾಗಿ ಒಂದು ಶಾಂತಿ ತಾಣವಾಗಿ ಇದೆ. ನೀವು ಅದಲ್ಲದೆ ನಾಯಕ್ ಸಮಾಜದವ್ರನ್ನ ಎತ್ಕಟ್ತಿದ್ರಲ್ಲ ನೀವು. ಸತೀಶ್ ಸತೀಶ್ ಜಾರಕಿಹೊಳಿ ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು ಸ್ವಂತ ಅಣ್ಣ ತಮ್ಮದಿರಿಗಿಂತ ಹೆಚ್ಚಾಗಿ ಅವರಿಬ್ಬರು ರಾಜಕಾರಣವನ್ನು ಕಾಲದಿಂದಲೂ ಮಾಡ್ಕೊಂಡ್ಬಂದಿದ್ದಾರೆ. ಇವತ್ತು ಕೂಡ ಸತೀಶ್ ಜಾರಕಿಹೊಳಿ ಸಾಹೇಬರು ದೊಡ್ಡ ಮಟ್ಟದ ಶಕ್ತಿಯಾಗಿ ಬೆಳೆದಿದ್ರೆ ಅವ್ರು ಇವತ್ತು ಬರೀ ಒಬ್ಬರು ರಾಜಕಾರಣಿ ಅಲ್ಲ, ಐಂದ ವರ್ಗದಲ್ಲಿ ಅವರು ಸಿದ್ದರಾಮಯ್ಯನವ್ರ ನಂತರದ ಒಂದು ಶಕ್ತಿ. ಆ ಶಕ್ತಿಯಾಗಿ ಅವ್ರು ರೂಪುಗೊಳ್ಬೇಕಾದ್ರೆ ಸಿದ್ದರಾಮಯ್ಯನವರ ಒಂದಷ್ಟು ಮಾರ್ಗದರ್ಶನ ಕೂಡ ಇದೆ. ಅದೇ ರೀತಿ ಸಿದ್ದರಾಮಯ್ಯ ಸಾಹೇಬರು ದೊಡ್ಡ ಮಟ್ಟದಲ್ಲಿ ಬೆಳೀಲಿಕ್ಕೆ ಸತೀಶ್ ಜಾರಕಿಹೊಳಿ ಸಾಹೇಬ್ರ ಸಪೋರ್ಟ್ ಕೂಡ ಇದೆ. ಈ ರೀತಿ ಎರಡು ಸಮಾಜ ಅಣ್ಣ ತಮ್ಮದಿರ್ತಾರ ರಾಜಕಾರಣ ಮಾಡ್ಕೊಂಡು ಅಥವಾ ಜೀವನ ಮಾಡ್ಕೊಂಡು ಹೋಗ್ತದೆ. ಎರಡು ಸಮುದಾಯದ ಮಧ್ಯೆ ಏನು ಉಳಿ ಹಿಂಡುವಂಥ ಕೆಲಸಗಳನ್ನ ಮಾಡಿಬಿಡಿ. ಆಮೇಲೆ ಅದಲ್ಲದೆ ಇನ್ನು ಮೈಸೂರಿನಲ್ಲಿ ಒಂದಿಬ್ಬರು ಕಿಡಿಗೇಡಿಗಳಿದ್ದಾರೆ. ಒಬ್ಬ ಅವನು ಯಾರೋ ಕಿರಣ್ ಗೌಡ ಅಂತೆ, ಇನ್ನೊಬ್ಬ ಅವನ ಹೆಸರು ಯಾರೋ ಒಬ್ಬ ಬಫೂನು, ಒಬ್ಬ ಮಿಸ್ಟರ್ ಬೀನು. ಮೈಸೂರಿನಲ್ಲಿ ಒಬ್ಬ ಬಫೂನ್ ಇದ್ದಾನೆ, ಒಬ್ಬ ಮಿಸ್ಟರ್ ಬೀನ್ ಇದ್ದಾನೆ. ಇವರಿಬ್ಬರು ಈ ಖಾಲಿ ಡಬ್ಬ ಪ್ರತಾಪ್ ಸಿಂಹ ಅವರ ಶಿಷ್ಯಂದಿರು. ಖಾಲಿ ಡಬ್ಬ ಪ್ರತಾಪ್ ಸಿಂಹ ಅವರ ಶಿಷ್ಯ ಶಿಷ್ಯ ಕೋಟಿಗಳಿರು. ಅವ್ರ ಹೆಸರು ಹೆಸರೇ ಗೊತ್ತಾಯ್ತಲ್ಲ ಸರ್, ಅವ್ರ ಮುಖ ನೋಡಿದೆ ಅಪರೂಪ ನನಗೆ. ಬಫೂನ್ ಥರ ಕಾಣಿಸ್ತಾ ಇರೋದಕ್ಕೆ ಬಫೂನ್ ಅಂತ ಇದ್ದೀನಿ. ನನಗೆ ಎಷ್ಟು ಅಸಹ್ಯ ಅನಿಸುತ್ತೆ ಸರ್. ಹೆಂಗೆ ಹೇಳ್ತಾರೆ ಅಂದರೆ ಇವರು, ಇವ್ರ ಮಾತುಕತೆಯಲ್ಲಿ ಒಂಚೂರು ಕ್ಲಾರಿಟಿ ಇಲ್ಲ. ನಾಳೆ ಬೆಳಿಗ್ಗೆ ಅಥವಾ ನೀವು ಯಾವಾಗ ಹೇಳ್ತೀರಾ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾನು ಅವ್ರು ಹೇಳಿದ್ದಾರೆ ಶ್ರೀವತ್ಸರವರು ಒಂದು ಸಮುದ್ರ ಇದ್ದಂಗೆ ಅಂತ ಯಾರೋ ಒಬ್ಬ ಹೇಳಿದ್ದಾರೆ. ಸಮುದ್ರ ಅದು ಸಮುದ್ರ ಅಲ್ಲ, ವಿಷ ತುಂಬಿರೋ ಹಾಲ ಹಾಲ ತುಂಬಿರೋ ಸಮುದ್ರ ಅದು. ಅಲ್ಲಿ ಉಪ್ಪು ನೀರಿಲ್ಲ, ಸಿಹಿ ನೀರಿಲ್ಲ, ಅಲ್ಲಿರೋದು ಬರೀ ವಿಷ. ಎಲ್ಲೋದ್ರೂ ವಿಷ ಬಿತ್ತದೆ ನಿಮ್ಮ ನಾಯಕರ ಕೆಲಸ. ಅದ್ರ ಜೊತೆ ನೀವುಗಳು ಅದೇ ಕೆಲಸ ಮಾಡ್ತಾ ಇದ್ದೀರಾ. ಮಿನಿಮಮ್ ಕಾಮನ್ ಸೆನ್ಸ್ ಇಟ್ಕೊಂಡು ರಾಜಕಾರಣ ಮಾಡಿ. ನೀವಿಬ್ಬರು ಹೇಳ್ತಾ ಏನಲ್ಲ, ಪ್ರಚಾರಕ್ಕೆ ಓವರ್ಟೇಕ್ ಒಬ್ಬಂಗಿಂತ ಒಬ್ಬ, ನಾನು ಮೊದಲು ನೀನು ಮೊದಲು, ನಾನು ಮೊದಲು ನೀನು ಮೊದಲು ಹೇಳಿಕೆಗಳು ತಗೋ. ಬೆಳಿಗ್ಗೆ ಸಂಜೆ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಬರೀ ಇವರೇ ಕಾಣ್ತಾರೆ ಸರ್. ಇವ್ರಿಗೆ ಸೋಷಿಯಲ್ ಮೀಡಿಯಾ ಹುಚ್ಚು, ಲೈಕ್ಸು ಕಮೆಂಟ್ಸ್ ಹುಚ್ಚು, ಆಯಿತಾ? ಅದರಿಂದ ಅವ್ರ ಅವ್ರ ಬಾಸ್ ಪ್ರತಾಪ್ ಸಿಂಹ ಇದಾರಲ್ಲ, ಅವ್ರಿಗೂ ಇದೇ ಥರ ಮೀಡಿಯಾ ಮುಂದೆ ಮಾತಾಡಿ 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 ಜನಗಳ ಹತ್ರ ಓ ಅನ್ಸ್ಕೊಂಡು, ಪಕ್ಷದವ್ರ ಹತ್ರ ಓ ಅನ್ಸ್ಕೊಂಡು ಇವತ್ತು ಅವ್ರಿಗೆ ಅಧಿಕಾರದಿಂದ ಏನೂ ಅಧಿಕಾರ ಕೊಡದೆ, ಟಿಕೆಟ್ ಕೊಡದೆ ಬಿ ಜೆ ಪಿ ಅವರೇ ಮನೇಲಿ ಕೂರಿಸಿದ್ದಾರೆ. ಹಂಗೆ ಇವರಿಬ್ರಿಗೂ ಹೇಳ್ತಾ ಇದ್ದೀನಿ, ಈ ಸುಮ್ಮನೆ ಬಾಯಿದೆ ಅಂದ್ಬಿಟ್ಟು ಎಲಿಬಿಲಿದ ನಾಲ್ಗೆ ಅಂತ ಬಾಯಿಗೆ ಬಂದಂಗೆ ಮಾತಾಡಬೇಡಿ. ವಿಷಯ ಗೊತ್ತಿದ್ರೆ ಮಾತಾಡಿ. ಕಿರಣ್ ಗೌಡಂಗೆ ಓಪನ್ ಚಾಲೆಂಜ್ ಮಾಡ್ತಾಯಿನಿ, with number, with figures, with document ನಾನು ಬರ್ತೀನಿ. ನಿನಗೆ ತಾಕತ್ತಿದ್ರೆ, ದಮ್ಮಿದ್ರೆ, ಎಷ್ಟೇ ಹೋರಾಟದ ಪರವಾಗಿ ನಾನಿದ್ದೀನಿ, ನಮ್ಮ ಸಮುದಾಯದ ಪರವಾಗಿ. ನಿನಗೆ ಅದ್ರ ಬಗ್ಗೆ ಮಾಹಿತಿ ಇದ್ದರೆ ಅವ್ನು ಹೇಳ್ತಾನೆ, ಅವ್ರ ಹತ್ರ ಎಸ್ ಟಿ ಏನಾದರೂ ನಾವು ತಗೋಬೇಕು ಅಂದರೆ ಒಂದು ಸಮುದಾಯದ ಹತ್ರ ಅವ್ರ ಹತ್ರ ಉಪ್ ಏನೋ ಆಯುಧ ಇರಬೇಕು ಅಂತಾನೆ. ಏನು ಸರ್ ಇದು ಕಾಮನ್ ಸೆನ್ಸಾ ಸರ್? ಆಯುಧ ಇರೋರೆಲ್ಲ ಎಸ್ ಟಿ ಕೇಳಂಗಿದ್ರೆ ಸರ್ ಯಾರ್ಯಾರು ಎಸ್ ಟಿ ಕೇಳಬೇಕಾಗುತ್ತೆ ಇಮ್ಯಾಜ್ ಮಾಡ್ಕೊಳ್ಳಿ ಸರ್. ನೀವೇ ಒಂದು ಒಂಚೂರು ಯೋಚನೆ ಮಾಡಿ, ಒಂದು ಮಿನಿಮಮ್ ಸೆನ್ಸ್ ಬೇಕಲ್ವಾ ಸರ್? ಏನಂದ್ರೆ ಏನು ಮಾಹಿತಿ ಇರಲ್ಲ ಸರ್, ಸುಮ್ಮನೆ ಗೊಂದಲ ಸೃಷ್ಟಿ ಮಾಡ್ಬಿಡೋದು. ಆ ಸಾ ಈ ಅಂದರೆ ಹೆಂಗಿರ್ಬೇಕಂದ್ರೆ ಹಾಲ್ ಥರ ಜೀವನ ಇರುತ್ತೆ ಅಂದರೆ ಜನಗಳದು, ಮಧ್ಯದಲ್ಲಿ ನಿಂಬೆಹಣ್ಣು ಇಟ್ಬಿಡೋದು, ಒಡಕ್ಲಾಗ್ಬಿಡ್ಬೇಕು. ಏ ಚಾಲೆಂಜ್ ಸರ್, ನಾನು ಇನ್ಕ್ಲೂಡಿಂಗ್ ಅವ್ರ ಬಾಸ್ ಪ್ರತಾಪ್ ಸಿಂಹ ಬರ್ತಾರೆ, ಅವ್ರಿಗೂ ಚಾಲೆಂಜ್. ನಾನು ತಲೆನೇ ಕೆಡ್ಸ್ ಒಬ್ಬನೇ ಬರ್ತೀನಿ, ಸಿಂಗಲ್ ಸರ್ ನಾನು. ಇದು ಸಮಾಜದ ಪರ. ಅದಲ್ಲದೆ ಅವ್ರು ಹೇಳಿದ್ದಾರೆ ಇನ್ನೊಬ್ಬ ಅವ್ನು ಯಾರೋ ದಿನೇಶ್ ಅವರು ಈ ಬಿ ಜೆ ಪಿ ಶ್ರೀವತ್ಸ ಅವ್ರ ಜೊತೆ ಇದೆ ಅಂತ ರೀ. ಸು ಆಮೇಲೆ ಸುಬ್ರಹ್ಮಣ್ಯ ಅವರು ನಮ್ಮ ಮಾಜಿ ಕುರುಬರ ಸಂಘದ ಅಧ್ಯಕ್ಷರಿಗೆ ಅವ್ರು ಏನೇನೋ ಮಾತಾಡಿದ್ದಾನೆ, ನಿಮ್ಮ ಆಫೀಸಲ್ಲಿ ಕೂತ್ಕೊಂಡು ಮಾತಾಡ್ಬಿಟ್ರೆ ಹಂಗೆ ಹಿಂಗೆ ಅಂತ. ನಾನು ಹೇಳ್ತಾ ಇದ್ದೀನಿ, ಸುಬ್ರಹ್ಮಣ್ಯರವರು ಅರವತ್ತೈದು ಲಕ್ಷ ಜನ ಇರೋಂಥ ಒಂದು ಸಮುದಾಯದಿಂದ ಅದನ್ನು ಪ್ರತಿನಿಧಿಸಿ ಕುರುಬರ ಸಂಘದ ಮಾಜಿ, ಇವಾಗ ಪ್ರೆಸೆಂಟ್ ಮಾಜಿ ಇದ್ದಾರೆ ಅವರು, ಅಧ್ಯಕ್ಷರಾಗಿದ್ದಂಥವ್ರು. ನಿಮ್ಮ ಶ್ರೀವತ್ಸ ಅವರು ಮೂರು ಲಕ್ಷ ಅಥವಾ ನಾಲ್ಕು ಲಕ್ಷ ಇರುವಂಥ ಒಂದು ಅಸೆಂಬ್ಲಿಲಿ ಒಬ್ಬರು ಎಮ್ ಎಲ್ ಎ ಅಷ್ಟೇ. ಯಾರ ಗೌರವ, ಯಾರ ತೂಕ ಏನು ಅನ್ನೋದನ್ನು ತಿಳ್ಕೊಂಡು ಮಾತಾಡಿ. ಅದರಿಂದ ನಾನು ಹೇಳ್ತಾ ಇರೋದು, ಇಲ್ಲಿ ನಲವತ್ತೈದರಿಂದ ಐವತ್ತು ಸಾವಿರ ಕುರುಬ ಸಮಾಜ ಕೆ ಆರ್ ಕ್ಷೇತ್ರದಲ್ಲಿದೆ. ನೆಕ್ಸ್ಟು ಮಕ್ಮೇಲ್ ಟೋಪಿ ಹಾಕಿ ಅವ್ರಿಗೆ ಶ್ರೀವತ್ಸ ಅವ್ರು ರಾಜಕೀಯವಾಗಿ ಅಂತ್ಯ ಮುಗಿದೋಯ್ತು. ಕರಿ ಕಂಬಳಿ ಬೀಸಿದ್ರೆ ಸಾರ್ ಮುಗಿದೋಯ್ತು ಕತೆ ಇವತ್ತು. ಹಾಂ ಇಲ್ಲ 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 ವಿಚ ವಿಚಾರ ಇಷ್ಟೇ ನೋಡಿ. ನಾಯಕ ಸಮುದಾಯ, ಕುರುಬ ಸಮಾಜ ಎರಡೂ ಸಹೋದರತ್ವದಿಂದ ಜೀವನ ಮಾಡ್ತದೆ. ನಾನು ಇಲ್ಲಿ ಹೇಳ್ತಾ ಇರೋದು, ಇವ್ರು ಕನ್ಫ್ಯೂಸ್ ಮಾಡ್ತಾ ಇದಾರೆ ಗೊತ್ತಾ, ಎರಡು ಸಮುದಾಯದ ಮಧ್ಯದಲ್ಲಿ ಉಳಿ ಹಿಂಡ್ತಾ ಇದ್ದಾರೆ ಗೊತ್ತಾ. ಅದು ಜೊತೆಯಲ್ಲಿ ಎಸ್ ಟಿ ಹೆಂಗೆ ತಗೋಬೇಕು ಅನ್ನೋದು ನಮ್ಗೆ ಗೊತ್ತು, ನಮಗೆ ಖಂಡಿತ ಗೊತ್ತು ಸರ್. ಇದು ಇವತ್ತಿಂದಲ್ಲ, ಕಾಲ ಕಾಲದಿಂದ ನಲವತ್ತೈದು ಸುದೀರ್ಘ ನಲವತ್ತು ನಲವತ್ತೈದು ವರ್ಷದಿಂದ ಈ ಹೋರಾಟ ನಡೀತಾ ಇರೋದು. ನಿನ್ನೆ ಸ್ಟಾರ್ಟ್ ಮಾಡಿಲ್ಲ ಹೋರಾಟನ, ಮೊನ್ನೆ ಸ್ಟಾರ್ಟ್ ಮಾಡಿಲ್ಲ, ಒಂದು ತಿಂಗಳು ಮುಂಚೆ ಸ್ಟಾರ್ಟ್ ಮಾಡಿಲ್ಲ, ಆಯಿತಾ. ಅದರಿಂದ ಸುದೀರ್ಘವಾದ ಹೋರಾಟ. ನಾವು ಹೆಂಗೆ ಎಸ್ ಟಿ ತೊಗೋಬೇಕು ಅನ್ನೋದು ನಮ್ಗೆ ಗೊತ್ತು. ಆಮೇಲೆ ಎಸ್ ಟಿ ವಿಚಾರದಲ್ಲಿ ನಮಗೆ ಯಾಕೆ ಬೇಕು, ಆಮೇಲೆ ಅವ ಅದನ್ನು ಹೇಳಿದ್ದಾನೆ, ಏನು ಅವನ ಕಿರಣ್ ಗೌಡ ಅನ್ನೋನು ಹೇಳಿದ್ದಾನೆ, ಕುರಿ ಮೇಯ್ಸೋರೆಲ್ಲ ಎಸ್ ಟಿ ಕೇಳಂಗಿದ್ರೆ ನಾ ಬೇರೆ ಸಮಾಜಗಳು ಕುರಿ ಮೇಯಿಸ್ತವೆ ಅಂತ ಹೇಳಿದ್ದಾನೆ. ರೀ, ಕುರಿ ಮೇಯ್ಸೋರೆಲ್ಲ ಎಸ್ ಟಿ ಕೇಳಿ ಅಂತ ಇಲ್ಲಿ ಯಾರೂ ಹೇಳಿಲ್ಲ ರೀ. ನಮ್ಮ ಕುಲದ ಕಸ್ಬೆ ಕುರಿ ಕುರಿ ಮೇಯ್ಸೋದು, ಆಯಿತಾ, ಕಾಡು ಮೇಡು ಸುತ್ತೋದು. ಟ್ರೈಬ್ಸ್ ಅಂದರೆ ಏನು ಅವನು ಗೊತ್ತಿದೆಯಾ ಕೇಳಿ. ಟ್ರೈಬ್ಸ್ ಅಂದರೆ ಯಾರು ಕಾಡಿಗೆ ಹತ್ತಿರವಾಗಿ, ಅಂದರೆ ಕಾಡಿನ ಹತ್ತಿರದಲ್ಲಿ ಕಾಡಿನ ಅಂಚಿನಲ್ಲಿ ಜೀವನ ಮಾಡ್ತಾರೆ, ಕಾಡಿನ ಸುತ್ತಮುತ್ತ ಜೀವನ ಮಾಡ್ತಾರೆ. ಅಥವಾ ಹಿಂದಿನ ಕಾಲದಲ್ಲಿ ಏನು ಈ ಬೇಟೆ ಎಲ್ಲ ಆಡ್ತಾಯಿದ್ರು ಮುಂಚೆ, ಆ ರೀತಿ. ಈ ಕುರಿ ಮೇಯ್ಸೋ ಕಾಡಿಗೆ ಹೋದಾಗ ಅವನೇನು ತಿಂತಾ ಇದ್ದ? ಒಬ್ಬ ಕುರಿ ಮೇಯ್ಸೋಕೆ ಹೋದವನು ಕಾಡ್ಗೆ ಹೋದಾಗ ಏನು ತಿಂತಾ ಇದ್ದ? ಬೇಟೆ ಆಡ್ಕೊಂಡು ತಿಂತಾ ಇದ್ನೋ ಇಲ್ವೋ? ಟ್ರೈಬ್ ಅಂದರೆ ಯಾರು? ಆ ಕಾಲದಲ್ಲಿ, ಈಗ ಅದೆಲ್ಲ ಅವಕಾಶ ಇಲ್ಲ ಕಾನೂನಲ್ಲಿ. ಟ್ರೈಬ್ ಅಂದರೆ ಒಬ್ಬ ಬೇಟೆ ಆಡೋನು ಅಥವಾ ಕಾಡಂಚಿನಲ್ಲಿ ಜೀವನ ಮಾಡೋನು, ಅಂದರೆ ಅಂದರೆ ಸಿಟಿಗೆ ಅಥವಾ ಅಂದರೆ ನಾಗರಿಕ ವ್ಯವಸ್ಥೆಗೆ ಸ್ವಲ್ಪ ದೂರ ಇರೋಂಥವನ್ನ ಟ್ರೈಬ್ ಅಂತ ಕರೀತಾರೆ. ನಾವು ಹೇಳ್ತಾ ಇರೋದು ಇಲ್ಲಿ ಯಾರೋ ನಾವು ಬರೀ ಮೈಸೂರಲ್ಲಿದ್ದೀವಿ, ನಮಗೆ ಸಿಟಿಲಿರೋರ್ಗೂ ಟ್ರೈಬ್ ಕೊಡಿ, ಆ ಥರದ್ದೆಲ್ಲ ನಮ್ಮ ಉದ್ದೇಶ. ಯಾರು ಒರಿಜಿನಲಿ ಕಷ್ಟದಲ್ಲಿದ್ದಾರೆ, ಯಾರು ನಿಜವಾಗ್ಲೂ ಟ್ರೈಬ್ ಥರ ನಿಮ್ಮ ಕಣ್ಣು ಕಾಣ್ತಾರೆ ಸರ್ಕಾರಕ್ಕೆ, ಅವ್ರುಗಳಿಗೆ ಟ್ರೈಬ್ ಕೊಡಿ ಅಂತ ನಾವು ಕೇಳ್ತಿರ್ತೀವಿ. ಯಾರೋ ನಾನು ಇವಾಗ ಸಿಟಿಲಿ ಇಸ್ತ್ರಿ ಬಟ್ಟೆ ಹಾಕೊಂಡು ಚೆನ್ನಾಗಿ ಓಡ್ತೇನೆ, ನನಗೆ ಟ್ರೈಬ್ ಕೊಡಲ್ಲ ಅಂದರೆ ನಂಗೆ ಬೇಜಾರಿಲ್ಲ, ಆದರೆ ಸಮುದಾಯಕ್ಕೆ ಬೇಕಿದು. ನನ್ನ ಒಬ್ಬಂಗೆ ಬೇಡದೇ ಇರ್ಬೋದು, ಸಮುದಾಯಕ್ಕೆ ಬೇಕು. ಆಮೇಲೆ ದಯವಿಟ್ಟು ಹೇಳ್ತೇನೆ.